ಎಲ್ಲರಿಗೂ ನಮಸ್ಕಾರ. ಪ್ರತಿ ಗುರುವಾರ ಗಂಡಸಿ ಹ್ಯಾಂಡ್ ಪೋಸ್ಟಲ್ಲಿ ಸಂತೆ ನಡೆಯುತ್ತೆ, ವಾರದ ಸಂತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. APMC ಯಾರ್ಡಲ್ಲಿ, ಗಂಡಸಿ ಹ್ಯಾಂಡ್ ಪೋಸ್ಟ್ APMC ಯಾರ್ಡಲ್ಲಿ ನೋಡಿ ಸಂತೆಯ ದೃಶ್ಯಗಳು. ತೆಂಗಿನಕಾಯಿ ತುಂಬ ಇತಿಹಾಸ ಪ್ರಸಿದ್ಧವಾದ, ಸುಮಾರು 100 ವರ್ಷ ಈ ಸಂತೆಗೆ ಆಯಸ್ಸಾಗಿದೆ ಅಂತ ಹೇಳ್ತಾರೆ. ಗಂಡಸಿ ಸಂತೆ. ಹೆಂಗೆಲ್ಲ ಲಾಟ ಇವೆಲ್ಲ? ಲಾಟು ಹೆಂಗೆ ಲಾಟ್ ಇವೆಲ್ಲ?
ಕೆಜಿ 48, 50.
ಫೋನಿಂದ ಮಾಡಿ ಕೆಲಸ.
ಕೆಜಿ? ಹಾಂ ಹಾಂ, ಕೆಜಿ ಲೆಕ್ಕನಾ? ಕೆಜಿ ಲೆಕ್ಕ. ಓಹೋ, ವಾರಕ್ಕೊಂದ್ಸಲಿನಾ? ವಾರಕ್ಕೊಂದ್ಸಲಿ, ವಾರಕ್ಕೊಂದ್ಸಲಿ.
ಹಾಂ ಹಾಂ ಹಾಂ,
ಹೆಂಗೆ ತೂಕ ಮಾಡಿ ಹೆಂಗೆ ಕೊಡ್ತೀರಾ? ಅಲ್ಲಿ ಕೊಡ್ತೀರಾ? ಹಾಂ ಹಾಂ, ಸರಿ ಸರಿ ಸರಿ.
ಸೇಲ್.
ಕೆಜಿ 48.
ಹಾಂ ಹಾಂ,
ಎಷ್ಟು ಕಾಯಿ ಬರ್ತವೆ?
ದಪ್ಪ ಹೋದ್ರೆ 2, ಮೀಡಿಯಮ್ ಆದ್ರೆ 4.
ಹಾಂ ಹಾಂ, 4 ಬರ್ತವೆ. ಪರವಾಗಿಲ್ಲ. ಹೆಂಗೋ ಸುಲ್ ತೊಗೊಂಬಂದ್ಬಿಟ್ಟಿದ್ದೀರಾ, ಹೆಂಗೋ ಸುಲ್ಕ ಬಂದಿದ್ದೀರಲ್ವಾ, ಅನುಕೂಲ ಆಗ್ಬಿಡುತ್ತೆ. ಇದೆಲ್ಲ ಮಂಡಿನ ಇದು?
ಹಾಂ ಹಾಂ ಹಾಂ, ಎಲ್ಲ ಕೆಜಿನೇ.
ಅವು ಕೆಜಿನೇನಾ? ಹಾಂ ಹಾಂ, ಎಲ್ಲ ಕೆಜಿನೇ. ಆಮೇಲೆ ಈ ಸಂತೆಗೆ ಎಲ್ಲೆಲ್ಲಿ ಯಾವ ಕಡೆಯಿಂದ ಬರ್ತಾರೆ?
ಇದು ಸುತ್ತ ಜನ ಎಲ್ಲ ಬರುತ್ತೆ.
ಹೌದಾ?
ಹಾಂ, ಬೆಂಗಳೂರು, ಭದ್ರಾವತಿ, ಶಿವಮೊಗ್ಗ, ಕಡೂರು, ಹಾಂ ಎಲ್ಲ ಕಡೆ.
ಒಂದು ಹಾಂ ಹಾಂ ಹಾಂ, ಹೌದಾ? ಅಲ್ಲಿಂದ ತೆಂಗಿನಕಾಯಿ ಬರುತ್ತಾ?
ಹಾಂ,
ಹಾಂ ಹಾಂ. ಈ ಸುತ್ತಮುತ್ತ ಒಂದು 70-80 ಹಳ್ಳಿಗೆ ಸಂತೆ ಅಲ್ವಾ ಇದು?
100
ಅಯ್ಯೋ ಅಯ್ಯೋ,
ಹಾಂ, ಹೌದಾ?
150 ಹಳ್ಳಿ ಜಾಸ್ತಿ.
ಲೆಕ್ಕಪತ್ರ ಇಲ್ಲ,
ಲೆಕ್ಕಪತ್ರ ಎಲ್ಲ ಅಲ್ವಾ? ಎಲ್ಲ ಸಾಮಾನು ಸಿಗುತ್ತಲ್ವಾ?
ಎಲ್ಲ ಸಿಗುತ್ತೆ. ಎಲ್ಲ ಸಂತಪೇಟೆ ಅಲ್ಲಿ ಎಲ್ಲ ಎಲ್ಲ ಪ್ರತಿ ಒಂದು.
ಮನೆಗೆ ಬೇಕು, ಅಲ್ಲೇ ಮನೆಗೆ ಬೇಕಾಗುವಂಥ ಪದಾರ್ಥ ಎಲ್ಲ ಸಿಗೋದು
ಪ್ರತಿಯೊಂದು ಬದುಕು ಸಿಕ್ಕುತ್ತೆ.
ಅಲ್ವಾ? ಅದೇ ಅದೇ ಈ ಸಂತೆಗೆ 100ರಿಂದ 150 ವರ್ಷ ಆಗಿದೆಯಾ?
ಹಾಂ, ಅಯ್ಯೋ ಅಯ್ಯೋ, ಲೆಕ್ಕಾಚಾರವೇ ಇಲ್ಲ.
ಹೌದಾ? ಅಂದ್ರೆ ತುಂಬಾ ಹಳೇ ಸಂತೆ ಇವೆಲ್ಲ ಅಲ್ವಾ?
ಓ,
ಅಲ್ವಾ? ಮುಂಚೆ ಒಂದ್ ಸಂತೆ ನಡೀತಿತ್ತಲ್ಲಿ ಅಲ್ವಾ?
ಹೌದು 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 ಹೌದು.
ಆಯ್ತು ಯಜಮಾನ್ರೆ, ಒಳ್ಳೇದಾಗ್ಲಿ.
ಹಾಂ, ಸರಿ ಸರಿ.
ತೆಂಗಿನಕಾಯಿ ಜಾಸ್ತಿ ಬರುತ್ತೆ.
ಹಾಂ ಹಾಂ,
ತೆಂಗಿನಕಾಯಿ ಜಾಸ್ತಿ ಬರುತ್ತೆ.
ನಮಗೆ ಗೊತ್ತಿರ್ಲಿಲ್ಲ, ಕೆಜಿ ಗಟ್ಟಲೆ ಗೊತ್ತಿರ್ಲಿಲ್ಲ.
ಹೌದು ಹೌದು ಹೌದು.
ನಾವು ತುಮಕೂರು ಕಡೆಯವರು, ನಾವು ಒಂದು ಸಂಗಟಾಗಿ ಒಂದೊಂದು ಕೊಡ್ತಿದ್ವು ನಾವು.
ಹಾಂ ಹಾಂ.
ಇಲ್ಲಿ ಕೆಜಿ ಲೆಕ್ಕ ಅಂತ ಗೊತ್ತಿರ್ಲಿಲ್ಲ.
ಕೆಜಿ ಲೆಕ್ಕ ಇಲ್ಲಿ.
ಹಾ, ಸರಿ ಸರಿ.